ಸಿಂಗ್ಯುಲರ್ ಪ್ಲೂರಲ್ ಅನ್ನೋದನ್ನು ಸ್ವಲ್ಪ ನಾವು ನೋಡಬೇಕು. ಅದು ಏನು ಅಂತ ನಾನು ಹೇಳ್ತೀನಿ. ಸೊ ಎಲ್ಲ ಕನೆಕ್ಟ್ ಆಗಿರುತ್ತೆ ಇದು. ಸಿಂಗ್ಯುಲರ್ ಪ್ಲೂರಲ್, ಸಿಂಗ್ಯುಲರ್ ಅಂದರೆ ಏಕವಚನ, ಪ್ಲೂರಲ್ ಅಂದರೆ ಬಹುವಚನ. ಅದು ಪ್ರಾಣಿ ಆಗ್ಬೋದು, ಪಕ್ಷಿ ಆಗ್ಬೋದು, ವಸ್ತು ಆಗ್ಬೋದು, ವಿಷಯ ಆಗ್ಬೋದು, ವ್ಯಕ್ತಿ ಆಗ್ಬೋದು. ಓಕೆ, ಸೊ ನೌನ್ಸಲ್ಲಿ, ನೌನ್ಸ್ ಅಂದರೆ ನಾಮಪದಗಳಲ್ಲೇ singular plural. So singulars and plurals. So ಎಲ್ಲದಕ್ಕೂ ಕನೆಕ್ಟ್ ಆಗಿದೆ ಇದು ಟೆನ್ಸಲ್ಲೇ. ಇದು ಮಧ್ಯದಲ್ಲಿ ಸ್ವಲ್ಪ ನಮ್ಮ ಅರ್ಥ ಮಾಡಿಕೊಂಡ್ರೆ ಟೆನ್ಸ್ ಮತ್ತೆ ಈಸಿ ಆಗುತ್ತೆ. ಸಿಂಗ್ಯುಲರಲ್ಲಿ ಪರ್ಸನ್, ಪರ್ಸನ್ ಅಂದರೆ ವ್ಯಕ್ತಿ. ಸೊ ವ್ಯಕ್ತಿಯಲ್ಲಿ ನಾವು ಹುದ್ದೆ doctor, teacher, artist, mother, athlete ಏನು ಬೇಕಾದರೂ ತೊಗೋಬೋದು. ಸೊ ಇಲ್ಲಿ ಡಾಕ್ಟರ್ ಅನ್ನೋದು ಹುದ್ದೆ, ಟೀಚರ್ ಹುದ್ದೆ, ಆರ್ಟಿಸ್ಟ್, ಮದರ್, ಮದರ್ ಅನ್ನೋದು ಸಂಬಂಧ, ರೈಟ್, ಅಥ್ಲೀಟ್. ಸೊ ಇವೆಲ್ಲ ಸಿಂಗ್ಯುಲರ್ಸು. ಆ್ಯನಿಮಲ್, ಪ್ರಾಣಿ ಅಂತ ತಗೊಂಡಾಗ dog, cat, elephant, lion, bird. ಪಕ್ಷಿಗಳು ಅಲ್ಲ ಸಾರಿ ವಸ್ತುಗಳಂತ ತಗೊಂಡಾಗ car, book, table, chair, computer, ಇವೆಲ್ಲ ವಸ್ತುಗಳು. ಪ್ಲೇಸಸ್, ಸ್ಥಳ, city, park, beach, school, library. Okay, so ಇವೆಲ್ಲ ಏನು ಏಕವಚನ. ಒಂದು, ಒಬ್ಬ ವ್ಯಕ್ತಿ, ಒಂದು ಪಕ್ಷಿ ಅಥವಾ ಪ್ರಾಣಿ, ಒಂದು ವಸ್ತು, ಒಂದು ಸ್ಥಳ ಅಥವಾ ಒಂದು ವಿಷಯ. ಈಗ ವಿಷಯನ ಎರಡು ವಿಷಯ ಅಂತ ತಗೊಳ್ಳೋದು, ಒಂದು ವಿಷಯ ಅದು ಸಿಂಗ್ಯುಲರ್ ಪ್ಲೂರಲ್ ಅದರಲ್ಲಿ ಬರೋದಿಲ್ಲ, ನೋಡೋಣ. ಓಕೆ, ಸೊ ಈಗ ಡಾಕ್ಟರ್, ಪರ್ಸನ್, ವ್ಯಕ್ತಿ. ಸೊ ಡಾಕ್ಟರ್ ಪ್ಲೂರಲ್, ಪ್ಲೂರಲ್ ಅಂದರೆ ಬಹುವಚನ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಬಹುವಚನದಲ್ಲಿ ನಾವೇನು ಮಾಡ್ತೀವಿ, ಒಂದು ಎಸ್ ಹಾಕ್ತೀವಿ, ಒಂದು ಎಸ್ ಹಾಕ್ತೀವಿ ಇಲ್ಲಿ. ಎಲ್ರಿಗೂ ಕೇಳಿಸ್ತಿದೆಯಲ್ಲ?
ಹಾಂ ಸರ್, ಕೇಳಿಸ್ತು.
ಹಾಂ, ಓಕೆ. ಸೊ ಪ್ಲೂರಲಲ್ಲಿ ನಾವೇನು ಮಾಡ್ತೀವಿ, ಡಾಕ್ಟರ್ ಅಂತ ಇರೋದು ಒಂದು ಎಸ್ ಹಾಕ್ತೀವಿ, ಡಾಕ್ಟರ್ಸ್. ಅದು ಯಾಕೆ ಮುಖ್ಯ ಅಂತ ಹೇಳಿದ್ರೆ, ನಮಗೆ ಸಿಂಗ್ಯುಲರ್ ಪ್ಲೂರಲ್ ಹೇಳಬೇಕಾದ್ರೆ ಸೆಂಟೆನ್ಸ್ ಸ್ಟ್ರಕ್ಚರ್ ಸ್ವಲ್ಪ ಚೇಂಜ್ ಆಗುತ್ತೆ, ಅದನ್ನು ಗಮನಿಸಬೇಕು. ಡಾಕ್ಟರ್ಸ್ ಎಸ್ ಇದೆ, ಟೀಚರ್ಸ್ ಎಸ್ ಇದೆ, ಆರ್ಟಿಸ್ಟ್ಸ್ ಎಸ್ ಇದೆ, ಮದರ್ಸ್, ಅಥ್ಲೀಟ್ಸ್ ಎಸ್ ಇದೆ. ಹಾಗೆ ಡಾಗ್, ಒಂದು ನಾಯಿಗೆ ಅ ಡಾಗ್, ಎರಡು ನಾಯಿಗಳಿದ್ರೆ ಡಾಗ್ಸ್ ಎಸ್ ಹೇಳಬೇಕು, ಟೂ ಡಾಗ್ಸ್. ಎರಡು ಬೆಕ್ಕುಗಳಿದ್ದರೆ ಟೂ ಕ್ಯಾಟ್ಸ್. ಎರಡಕ್ಕಿಂತ ಜಾಸ್ತಿ, ಒಂದಕ್ಕಿಂತ ಜಾಸ್ತಿ ಎಷ್ಟೇ ಇರಲಿ ಕ್ಯಾಟ್ಸ್ ಅಂತಲೇ ಹೇಳ್ತೀವಿ. ಒಂದಿದ್ದರೆ ಡಾಗ್, ಒಂದು ಬೆಕ್ಕಿದ್ರೆ ಕ್ಯಾಟ್, ಒಂದು ಆನೆ ಇದ್ದರೆ an elephant, lion, bird. Okay, so ಎಲ್ಲದಕ್ಕೂ ನಾವು ಎಸ್ ಹಾಕಬೇಕು.
ಓಕೆ, ನೆಕ್ಸ್ಟ್ ಹಾಗೆ ಕಾರ್ ಇದ್ದಿದ್ದು ಕಾರ್ಸ್ ಆಗುತ್ತೆ, ಬುಕ್ ಇದ್ದಿದ್ದು books, table tables, chair chairs, computer computers. ಹಾಗೆ city becomes cities, park becomes parks, beach beaches, school schools, library libraries. Okay, so ಇದು ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನೋಡಿ, ಸೆಂಟೆನ್ಸಲ್ಲಿ ಅದು ಹೇಗೆ ಬರುತ್ತೆ ಅಂತ ನೋಡಿ. ಈಗ ಸಿಂಗ್ಯುಲರ್, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಸಿಂಗ್ಯುಲರ್, ಸಿಂಗ್ಯುಲರ್ ಅಂದರೆ ಏನು? ಏಕವಚನ. ಏಕವಚನ ಒಬ್ಬ ವ್ಯಕ್ತಿ ಬಗ್ಗೆ ನಾವು ಮಾತಾಡೋದಾದರೆ ಏನು ಮಾತಾಡ್ತೀವಿ? So Rohan plays football, Rohan football ಆಡ್ತಾನೆ. Priya reads books, Priya ಪುಸ್ತಕಗಳನ್ನು ಓದ್ತಾಳೆ. ಈಗ ನೋಡಿ, ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಲ್ಲಿ ಎಸ್ ಇದೆ, ಇಲ್ಲೂ ಎಸ್ ಇದೆ, ಅವೆರಡು ಬೇರೆ ಬೇರೆ. ಇದು ಬುಕ್ಸ್ ಅನ್ನೋದು ನಾಮಪದ, ಅಂದ್ರೇನು? ವಸ್ತು. ಇಲ್ಲಿ ರೀಡ್ಸ್ ಅಂತ ಏನಿದೆ ಅದು ಕ್ರಿಯಾಪದ. ಸೊ ಇಲ್ಲೂ ಎಸ್ ಇದೆ, ಇಲ್ಲೂ ಎಸ್ ಇದೆ, ಎರಡು ಎಸ್ ಹೆಂಗೆ ಸರ್ ಅಂತ ಕೇಳಬೇಡಿ. ಓಕೆ, ಪ್ರಿಯಾ ಪುಸ್ತಕಗಳನ್ನು ಓದುತ್ತಾಳೆ. ಆ ತಾಳೆ ಅಂತಿದೆಯಲ್ವಾ, ಆ ತಾಳೆಗೆ ಎಸ್, ಪುಸ್ತಕಗಳು ಅದಕ್ಕೆ ಇನ್ನೊಂದು ಎಸ್. ಓಕೆ, ವರ್ಬ್ ಜೊತೆ ಎಸ್ ಬಂದರೆ ಅಥವಾ ಇ ಎಸ್ ಬಂದರೆ ಅದು ನಿಮಗೆ ಸಿಂಪಲ್ ಪ್ರೆಸೆಂಟ್ದು he she ಇಟ್ಟಿಗೆ ಬರುವಂಥದ್ದು. ನಾಮಪದಗಳ ಜೊತೆ ನಿಮಗೆ ಎಸ್ ಬಂದರೆ ಅದು ಏಕವಚನ, ಬಹುವಚನ, ವಸ್ತು, ವಿಷಯ, ವ್ಯಕ್ತಿ, ಸ್ಥಳ ಏನಾದರೂ ಆಗಿರ್ಬೋದು. Okay, Arjun watches TV, Arjun TV ನೋಡ್ತಾನೆ. Nisha listens to music, Nisha ಸಂಗೀತ ಕೇಳ್ತಾಳೆ. Aryan eats breakfast, Aryan ತಿಂಡಿ ತಿಂತಾನೆ. ಓಕೆ, ಅದೇ ಥರ ಇದೆಲ್ಲ ಸೆಂಟೆನ್ಸ್ ನೋಡಿ. ಈಗ ಇಲ್ಲಿ ನಾನು ಏನು ಹೇಳಕ್ಕೆ ಬಂದೆ ಅಂತ ಹೇಳಿದ್ರೆ, ನಿಮಗೆ ಸಿಂಗ್ಯುಲರ್ ಪ್ಲೂರಲ್ ಅದರಲ್ಲಿ ಸೆಂಟೆನ್ಸಲ್ಲಿ ಸ್ಟ್ರಕ್ಚರ್ ಹೆಂಗೆ ಚೇಂಜ್ ಆಗುತ್ತೆ ನೋಡಿ. ಸಿಂಗ್ಯುಲರಲ್ಲಿ ಅಂದರೆ ಏಕವಚನ, ಅಂದರೆ ಒಬ್ಬ ಹುಡುಗನ ಬಗ್ಗೆ ಮಾತಾಡಿದೆ. Rohan plays football, Rohan ಪ್ರತಿದಿನ ಫುಟ್ಬಾಲ್ ಆಡ್ತಾನೆ. Rohan plays football every day, Rohan football ಆಡ್ತಾನೆ ಪ್ರತಿದಿನ. Aryan eats breakfast, Aryan ತಿಂಡಿ ತಿಂತಾನೆ. Dev sing songs, Dev ಹಾಡು ಹಾಡ್ತಾನೆ. ಆದರೆ ಇಲ್ಲಿ ಪ್ಲೂರಲಲ್ಲಿ ನೋಡಿ, ಪ್ಲೂರಲಲ್ಲಿ ಏನಿದೆ? Rohan and Kiran play football. So ಇದು ತುಂಬ ಮುಖ್ಯ. ಇಲ್ಲಿ ನೋಡಿದ್ರ, ಇಲ್ಲಿ ರೋಹನ್ ಒಬ್ಬ ವ್ಯಕ್ತಿ, ಒಂದು ಹುಡುಗ, ಹೆಸರು, ಪ್ಲೇಸ್ ಇದೆ, ಇಲ್ಲಿ ಎಸ್ ಇದೆ, ರೋಹನ್ ಪ್ಲೇಸ್ ಫುಟ್ಬಾಲ್. ಆದರೆ ಇಲ್ಲಿ ರೋಹನ್ ಆ್ಯಂಡ್ ಕಿರಣ್, ಸೊ ಒಂದು ಎರಡು ಇಬ್ಬರಿದ್ದಾರೆ, ಹಾಗಾಗಿ ಇಲ್ಲಿ play, S no S.
ಇಲ್ಲಿ ಎಸ್ ಇದೆ, ಪ್ಲೇಸ್, ಇಲ್ಲಿ ಪ್ಲೇ. ಯಾಕೆ ಹೇಳಿ? ಯಾಕೆಂದರೆ ಇಲ್ಲಿ ಬಹುವಚನ, ಒಬ್ಬರು ಮಾತ್ರ ಅಲ್ಲ. So play. Rohan and Kiran. Rohan ಮತ್ತು ಕಿರಣ್ ಅನ್ನೋದು ಯಾವ ಪ್ರೋನೌನಿಗೆ ಬರುತ್ತೆ? ಅಂದರೆ ರೋಹನ್ ಮತ್ತು ಕಿರಣ್ ಅಂತ ಬಂದಾಗ ನಾವು ಕನ್ನಡದಲ್ಲಿ ಏನನ್ನು ನಾವು ಹೇಳ್ತೀವಿ? ನಾನು ನೀನು, ನಾನು ನೀನು, ನಾವು, ಅವನು ಅವಳು, ಅದು ಅವರು, ಇದರಲ್ಲಿ ಯಾವುದು ಬರುತ್ತೆ ರೋಹನ್ ಮತ್ತು ಕಿರಣ್ಗೆ? ಇಬ್ಬರು ವ್ಯಕ್ತಿ.
ನಾವು ಸರ್.
ನಾವು ಬರೋದಿಲ್ಲ, ನಾವೆಂಗೆ? ಅವರು ತಾನೆ. ರೋಹನ್ ಅಂದರೆ ನಾನು ಮತ್ತು Rohan, I and Rohan play football, ನಾವು ಅಂತ ಬರುತ್ತೆ. ರೋಹನ್ ಮತ್ತು ಕಿರಣ್ ಅವರು ಮೂರನೇ ವ್ಯಕ್ತಿ, ಹಾಗಾಗಿ ಅವರು, they. So Rohan ಮತ್ತು ಕಿರಣ್ ಇಬ್ಬರು ಏನಾಗ್ತಾರೆ? ದೇ ಆಗ್ತಾರೆ. ಅಂದರೆ ಅವರು. ಅವರಿಗೆ ಏನು ಬರಬೇಕು? ಎಸ್ ಬರಬಾರ್ದು ಸಿಂಪಲ್ ಪ್ರೆಸೆಂಟಲ್ಲಿ. They. I play, you play, we play, they play. They ಅಂದರೆ ಅವರು. ಸೊ ದೇನ ನಾವು ಒಬ್ಬರಿಗಿಂತ ಜಾಸ್ತಿ ಇರೋ ವ್ಯಕ್ತಿಗಳಿಗೆ ಹೇಳ್ಬೋದು. ಅಥವಾ ನೀವು ಇಲ್ಲಿ ಕಿರಣ್, ಕಿರಣ್ ಅಲ್ಲ, ರೋಹನ್, ಅರುಣ್ ಮತ್ತು ಕಿರಣ್ ಪ್ಲೇ ಫುಟ್ಬಾಲ್ ಅಂದರೆ Rohan, Arun and Kiran play football. ಅಥವಾ ನಾಲ್ಕು ಜನ ಹಾಕ್ತೀರಾ, Rohan, Arun, Keerthi and Kiran play football. So ಒಬ್ರಿಗಿಂತ ಜಾಸ್ತಿ ಇದ್ದರೆ ನೀವು ಪ್ಲೇನೇ ಹಾಕಬೇಕು. ಎಲ್ಲಿ? ಸಿಂಪಲ್ ಪ್ರೆಸೆಂಟಲ್ಲಿ. ಸಾಮಾನ್ಯವಾಗಿ ಅವರು ಕ್ರಿಕೆಟ್ ಆಡ್ತಾರೆ. ಓಕೆ, ಈಗ ಒಂದು ವೇಳೆ ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಮಕ್ಕಳಿದ್ದಾರೆ ಅಂತ ಇಟ್ಕೊಳ್ಳಿ. ಒಬ್ಬರ ಹೆಸರು ರೋಹನ್, ಒಬ್ಬರ ಹೆಸರು ಕಿರಣ್, ಇನ್ನೊಬ್ಬರ ಹೆಸರು ಅರುಣ್, ಇನ್ನೊಬ್ಬನ ಹೆಸರು ಅಥವಾ ಎಲ್ಲ ಗಂಡು ಮಕ್ಳ ಹೆಸರು ಆಯ್ತಲ್ಲ, ನಿಶಾ. ಓಕೆ, ನಾಲ್ಕು ಜನ ಮಕ್ಕಳಿದ್ದಾರೆ. ಈಗ ಒಬ್ಬೊಬ್ಬರು ಒಂದೊಂದು ಆಟ ಆಡ್ತಾರೆ ಅಂತ ಇಟ್ಕೊಳ್ಳಿ. ಈಗ ರೋಹನ್ ಫುಟ್ಬಾಲ್ ಆಡ್ತಾನೆ, ಕಿರಣ್ ಕ್ರಿಕೆಟ್ ಆಡ್ತಾನೆ, ಅರುಣ್ ಟೆನ್ನಿಸ್ ಆಡ್ತಾನೆ, ನಿಶಾ ಬ್ಯಾಡ್ಮಿಂಟನ್ ಆಡ್ತಾಳೆ. ಆದರೆ ಇವರೆಲ್ಲ ಕಾಮನ್ನಾಗಿ ಬೇರೆ ಒಂದು ಆಟ ಆಡ್ತಾರೆ. ಓಕೆ, ಸೊ ಇವರೆಲ್ಲ ಕಾಮನ್ನಾಗಿ ಅದು ಬಿಟ್ಟು ಬಾಸ್ಕೆಟ್ಬಾಲ್ ಬೇಡ, ಖೋಖೋ ಅಂತ ಹೇಳೋಣ. ಖೋಖೋ. ಇವರೆಲ್ಲ ಕಾಮನ್ನಾಗಿ ಎಲ್ಲರೂ ಖೋಖೋ ಆಡ್ತಾರೆ. ಅದ್ರ ಜೊತೆಗೆ ಎಲ್ರಿಗೂ ಬೇರೆ ಬೇರೆ ಆಟದಲ್ಲೂ ಆಸಕ್ತಿ, ತುಂಬ ಆಸಕ್ತಿ ಇದೆ. ಎಲ್ರಿಗೂ ಖೋಖೋದಲ್ಲಿ ಆಸಕ್ತಿ ಇದೆ, ಎಲ್ಲರೂ ಖೋಖೋ ಆಡ್ತಾರೆ. ಆದರೆ ಒಬ್ಬೊಬ್ಬರು ಒಂದೊಂದು ಆಟ ಸಪ್ರೇಟಾಗಿ ಆಸಕ್ತಿ ಇರುತ್ತೆ. ಹಂಗೆ ಹೇಳೋದಾದರೆ ನೀವು ಹೆಂಗೆ ಹೇಳ್ತೀರಾ? ಈಗ ನಾನು ಕನ್ನಡದಲ್ಲಿ ಹೇಳ್ತೀನಿ, ರೋಹನ್ ಕ್ರಿಕೆಟ್ ಆಡ್ತಾನೆ. Say it in English.
Rohan plays cricket.
Kiran football ಆಡ್ತಾನೆ.
Kiran
ಅರುಣ್ ಬಾಸ್ಕೆಟ್ಬಾಲ್ ಆಡ್ತಾನೆ.
Arun plays basketball.
Nisha badminton ಆಡ್ತಾಳೆ.
Nisha plays badminton.
Okay, so Rohan ಮತ್ತು ಕಿರಣ್ ಫುಟ್ಬಾಲ್ ಆಡ್ತಾರೆ.
Rohan and Kiran play football.
Play football, place ಅಲ್ಲ. ಪ್ಲೇಸ್ ಯಾವಾಗ ಬರುತ್ತೆ? ಒಬ್ಬನೇ ಇರಬೇಕಾದ್ರೆ ಮಾತ್ರ. ಓಕೆ, ರೋಹನ್, ಕಿರಣ್ ಮತ್ತು ಅರುಣ್ ಖೋಖೋ ಆಡ್ತಾರೆ.
Rohan, Kiran and Arun play kho-kho.
ಹಾಂ, ರೋಹನ್, ಕಿರಣ್ ಮತ್ತು ಅರುಣ್, ತರುಣ್, ಅರುಣ್ ಮತ್ತು ನಿಶಾ ಏನಾಡ್ತಾರೆ? ಖೋಖೋ ಆಡ್ತಾರೆ.
Play kho-kho.
ಹಾಂ, ಓಕೆ. ಸೊ ನೀವು ಒಂದಕ್ಕಿಂತ ಜಾಸ್ತಿ ವ್ಯಕ್ತಿ ಬಗ್ಗೆ, ವ್ಯಕ್ತಿ, ವಸ್ತು, ವಿಷಯದ ಬಗ್ಗೆ ಹೇಳಬೇಕಾದ್ರೆ ನಾವಲ್ಲಿ ಸಿಂಪಲ್ ಪ್ರೆಸೆಂಟಲ್ಲಿ ಮಾತ್ರ ನಾವು ಎಸ್ ಬಳಸೋದಿಲ್ಲ. Okay, Rohan play football, Rohan plays football, Kiran plays football, Rohan and Kiran play football. Aryan and his father. So Aryan ಒಬ್ಬ ವ್ಯಕ್ತಿ, ಆತನ ತಂದೆ ಒಬ್ಬ ವ್ಯಕ್ತಿ. Aryan and his father eat breakfast. ಇಲ್ಲಿ Aryan eats breakfast. Aryan breakfast ತಿಂತಾನೆ. ಆರ್ಯನ್ ಮತ್ತು ಅವನ ತಂದೆ ಬ್ರೇಕ್ಫಾಸ್ಟ್ ತಿಂತಾರೆ ಅಂತ ಹೇಳಬೇಕೆ ಹೊರತು ತಿಂತಾನೆ ಅಂತ ಹೇಳೋಕ್ಕಾಗಲ್ಲ. ಆರ್ಯನ್ ಮತ್ತು ಅವರಪ್ಪ ಬ್ರೇಕ್ಫಾಸ್ಟ್ ತಿಂತಾನೆ ಅಂತ ಹೇಳೋಕ್ಕಾಗುತ್ತಾ? ಅದೇ ಡಿಫ್ರೆನ್ಸ್ ಇರೋದಿಲ್ಲಿ. ಓಕೆ, ಸೊ ತಿಂತಾರೆ. Aryan and his father eat breakfast every morning at 9 o'clock. 9 ಗಂಟೆಗೆ ಅವರು ಬ್ರೇಕ್ಫಾಸ್ಟ್ ಮಾಡ್ತಾರೆ. ಇಲ್ಲಿ ನೋಡಿ, ದೇವ್ ಸಿಂಗ್ ಸಾಂಗ್ಸ್. ದೇವ್ ಹಾಡನ್ನು ಹಾಡ್ತಾನೆ. ಸಿಂಗಿಗೆ ಎಸ್ ಹಾಕಿದ್ದೀವಿ ನಾವು. ದೇವ್ ಮತ್ತು ರಿಯಾ ಹಾಡುಗಳನ್ನು ಹಾಡ್ತಾರೆ. ಸೊ ಇದು ಸಿಂಗ್ ಅನ್ನೋದು ತಾರೆ. Dev and Riya sing songs. Aditya studies every day. Aditya ಪ್ರತಿದಿನ ಓದ್ತಾನೆ. ಸ್ಟಡೀಸ್, ಇಲ್ಲಿ ES ಇದೆ. Aditya Varun study every day. Aditya and Varun, and ಅಂತ ಹಾಕ್ಕೊಳ್ಳಿ. Aditya and Varun study every day. Aditya ಮತ್ತು ವರುಣ್ ಇಬ್ಬರು ಪ್ರತಿದಿನ ಓದ್ತಾರೆ. Riya writes stories. S ಇದೆ ಇಲ್ಲಿ. ರಿಯಾ ಮತ್ತು ಶಮಾ ರೈಟ್, ಇಲ್ಲಿ ಎಸ್ ಇಲ್ಲ ನೋಡಿದ್ರ? ರಿಯಾ ರೈಟ್ಸ್, ರಿಯಾ ಬರಿತಾಳೆ ಕತೆಗಳನ್ನು, ಬರಿತಾಳೆ, ಅದಕ್ಕೆ ಎಸ್ ಇರೋದು. ರಿಯಾ ಮತ್ತು ಶಮಾ ಬರೀತಾರೆ ಕತೆಗಳನ್ನು. ಸೊ ಬರೀತಾರೆಗೆ write.
Okay, so ಇದೇ ಡಿಫ್ರೆನ್ಸು. ಆ ಸಿಂಗ್ಯುಲರ್ ಪ್ಲೂರಲ್ ನಾವು ಯಾಕೆ ತಿಳ್ಕೋಬೇಕು ಅಂತ ಹೇಳಿದ್ರೆ, ಇದು ನಾವು ಪ್ಲೇ ಎಲ್ಲಿ ಬಳಸಬೇಕು, ಪ್ಲೇಸ್ ಎಲ್ಲಿ ಬಳಸಬೇಕು, ಎಸ್ ಯಾಕೆ ಹಾಕಬೇಕು, ಎಸ್ ಯಾಕೆ ಹಾಕಬಾರ್ದು. ಇದು ಯಾಕೆ ಹೇಳಿ? ರೋಹನ್ ಮತ್ತು ಕಿರಣ್ ಅದು ದೇ ಅಂತ ಬರುತ್ತೆ. ದೇ ಅಂದರೆ ಅವರು. ರೋಹನ್ ಮತ್ತು ಕಿರಣ್ ಅವರು ಆಟ ಆಡ್ತಾರೆ. ಆರ್ಯನ್ ಮತ್ತು ಅವನ ತಂದೆ ಅವರು ತಿಂಡಿ ತಿಂತಾರೆ. ಸೊ ಈಟ್ ಅವರು, they eat, they eat, they play, they eat, they sing, they study, they write. Okay, ಇದೇ ಥರ ಪ್ರಶ್ನೆ ನೋಡಿ, ಪ್ರಶ್ನೆನೂ ಹಾಗೆ ಇರಬೇಕು. ಸಿಂಗ್ಯುಲರಲ್ಲಿ, ಸಿಂಗ್ಯುಲರ್ ಅಂದರೆ ಏಕವಚನದಲ್ಲಿ ನಾವು ಒಬ್ಬರಿಗೆ ಪ್ರಶ್ನೆ ಮಾಡೋದಾದರೆ, Rohan plays football, Rohan football ಆಡ್ತಾನೆ ಅನ್ನೋದು ಸೆಂಟೆನ್ಸ್ ಆದರೆ, ನಾವು ಅದನ್ನೇ ಪ್ರಶ್ನೆ ಮಾಡಬೇಕಾದ್ರೆ does Rohan play football, does Rohan play football, Rohan football ಆಡ್ತಾನಾ? Priya reads books, Priya ಪುಸ್ತಕ ಓದ್ತಾಳೆ. Does Priya read books? So ಇಲ್ಲಿ ಎಸ್ ಇದೆ, ಇಲ್ಲಿ ಎಸ್ ಇಲ್ಲ, ಇಲ್ಲಿ ಎಸ್ ಇದೆ, ಇಲ್ಲಿ ಎಸ್ ಇಲ್ಲ, ಯಾಕೆಂದರೆ ಇಲ್ಲಿ ಆಲ್ರೆಡಿ ಎಸ್ ಇದೆ. Arjun watches TV, Arjun TV ನೋಡ್ತಾನೆ. ಅರ್ಜುನ್ ಅಲ್ಲ, ಅರುಣ್, ಅರ್ಜುನ್ ಆಯ್ತು ಅಲ್ಲಿ. ಅರ್ಜುನ್ TV ನೋಡ್ತಾನಾ? Does Arun watch TV? Nisha listens to music, Nisha ಹಾಡುಗಳನ್ನು ಕೇಳ್ತಾಳೆ. Does Nisha listen to music? Okay, ಇಲ್ಲಿ ಆಲ್ರೆಡಿ ಡಸ್ನ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಈಗ ಇಲ್ಲಿ ಬರೋದು ಅಂತ ಹೇಳಿದ್ರೆ ಪ್ಲೂರಲ್, ಪ್ಲೂರಲ್ ಇದೆಯಲ್ವಾ, ರೋಹನ್ ಮತ್ತು ಕಿರಣ್ ಫುಟ್ಬಾಲ್ ಆಡ್ತಾರೆ. Rohan and Kiran play football. ಪ್ರಶ್ನೆ ಏನಿರಬೇಕು? Do Rohan and Kiran play football? So ಡೂನ ನಾವು I, you, V, ದೇಗ್ ಮಾತ್ರ ಬಳಸ್ತೀವಿ. ಇಲ್ಲಿ ದೇ ತಾನೇ ಸಬ್ಜೆಕ್ಟ್. ಸಬ್ಜೆಕ್ಟ್ ಏನು? ರೋಹನ್ ಮತ್ತು ಕಿರಣ್ ಸಬ್ಜೆಕ್ಟ್ ಇದೆ. ಹಾಗಾಗಿ do Rohan and Kiran play football, does Rohan and Kiran play football ಅಲ್ಲ, do Rohan and Kiran play football. Okay, Arun and Kiran watch TV. So ಇಲ್ಲಿ ನೋಡಿ, ವಾಚಸ್ ಇಲ್ಲ, ವಾಚ್ TV ಇದೆ. Do Arun and Kiran watch TV? Arun ಮತ್ತು ಕಿರಣ್ TV ನೋಡ್ತಾರಾ? Nisha and her sister listen to music. Nisha ಮತ್ತು ಅವಳ ತಂಗಿ ಹಾಡುಗಳನ್ನು ಕೇಳ್ತಾರೆ. Do Nisha and her sister listen to music? Do. Okay, so ಇದು ಕಳಿಸ್ತೀನಿ, ಇದನ್ನು ಪ್ರಾಕ್ಟೀಸ್ ಮಾಡಿ.